ನಮಸ್ಕಾರ. ಇವತ್ತು ಕೇರ್ಪೇಟೆಯ I C L tractor ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿಗೆ ಬಂದಿದ್ದಂಥ ಕಾರಣ ಇಷ್ಟೇ, ನಮ್ಮ ಬನ್ನೂರು ಭಾಗದ ಬಿ ಬೆಟ್ಟಳ್ಳಿ ಗ್ರಾಮದ ಆನಂದ್ ಎಂಬುವ ವ್ಯಕ್ತಿಗೆ, ರೈತರಿಗೆ ಈ ಶೋರೂಮ್ನಿಂದ ಒಂದು ಟ್ರ್ಯಾಕ್ಟರ್ನ ಮಾರಾಟವಾಗಿದ್ದು, ಆ ಟ್ರ್ಯಾಕ್ಟರ್ ಉಳುಮೆ ಮಾಡುವ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದ ಕಾರಣ ಅದರ ಲೋಪದೋ ಲೋಪದೋಷಗಳ ಇರುವುದರಿಂದ ಇದರ ಬಗ್ಗೆ ಸಂಬಂಧಪಟ್ಟಂತ ಶೋರೂಮಿನ ಮಾಲೀಕರು ಮತ್ತು ಸಂಬಂಧಪಟ್ಟ ತಂತ್ರಜ್ಞಾನಿಗಳಿಗೆ ತಿಳಿಸಲಾಗಿದ್ದು, ಈವರೆಗೂ ಅದು ಸರಿಪಡಿಸಲಾಗದಂತ ಸಮಸ್ಯೆ ಆಗಿದ್ದು, ಇವತ್ತು ಆ ಟ್ರ್ಯಾಕ್ಟರ್ನ ವಾಪಸ್ ತಗೊಳ್ಳಿ, ಇಲ್ಲಾಂದ್ರೆ ಅದರ ಸಮಸ್ಯೆಯನ್ನ ಬಗೆಹರಿಸಿ ಅಂತೇಳಿ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಅನ್ನ ರವಾನೆ ಮಾಡಿ, ಜೊತೆಗೆ ಈ ಒಂದು I C L ಯಾರು ಶೋರೂಮ್ ಅಲ್ಲಿ ವಿಜೇಂದ್ರ ಅಂತ ಇದರ ಮಾಲೀಕರು, ಆ ಸಂಬಂಧಪಟ್ಟಂತ ಮಾಲೀಕರಿಗೂ ಸಹ ಈ ಊರಿನ ರೈತ ಮುಖಂಡರು, ಈ ಕೇರ್ಪೇಟೆ ತಾಲೂಕಿನ ರೈತ ಮುಖಂಡರ ಜೊತೆಗೂಡಿ ಬನ್ನೂರು ಭಾಗ ಹಾಗೂ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಬನ್ನೂರು ನಾರಾಯಣ್ ಮತ್ತು ನೇಗಿಲಕೊಪ್ಪಲು ರಂಗಸ್ವಾಮಿ, ಶಿವರಾಮು ಮತ್ತು ಚೇತನ್, ಇದನ್ನ ಕೊಡಿಸಿದಂತ ಬಾಲು ಅವರು ಮತ್ತು ಟ್ರಾಕ್ಟರ್ ತಗೊಂಡಿದ್ದಂತ ಆನಂದ್ ಅವರು ಬೆಳಗ್ಗೆಯಿಂದ ಈವರೆಗೂ ಚರ್ಚೆ ಮಾಡಲಾಗಿದ್ದು, ಅವರು ಬಾಲು ಅವರು ಏಜೆಂಟ್ ಅವರು ಬರ್ಲಿ ಅಂತ ವಿಜೇಂದ್ರ ಅವರು ಹೇಳಿದ್ರು. ಆದ್ರೂ ಸಹ ಬಾಲು ಅವರು ಬಂದು ಒಂದು ಗಂಟೆ ಆದ್ರೂ ಸಹ ಶೋರೂಮಿನ ಮಾಲೀಕರಾದಂತ ವಿಜೇಂದ್ರ ಅವರು ಪಲಾಯನವಾಗಿದ್ದಾರೆ. ನಮ್ಮನ್ನ ಒಂದು ಗಂಟೆಯಿಂದ ಎರಡು ಗಂಟೆಯಿಂದ ಕಾಯಿಸಿ ಅವರು ಸಂದರ್ಶನಕ್ಕೆ ಬರ್ತಾನೆ ಸಂಬಂಧಪಟ್ಟಂತ ರೈತರಿಗೆ ಮತ್ತು ರೈತ ಮುಖಂಡರಿಗೆ ವಿಳಂಬ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಇದನ್ನ ನೋಡಿದ್ರೇನೆ ಗೊತ್ತಾಗ್ತದೆ ಅವರು ಈ ಟ್ರ್ಯಾಕ್ಟರ್ ಶೋರೂಮಿನಿಂದ ರೈತರಿಗೆ ಅನ್ಯಾಯವನ್ನ ಮಾಡಿದ್ರು, ಚೀಟಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಪೊಲೀಸ್ ಇಲಾಖೆಗೆ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಸುಮಾರು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಖರೀದಿ ಆಗಿದ್ರು ಸಹ, ಈ ಶೋರೂಮಿಂದ ವಿತರಣೆ ಆಗಿದ್ರು ಸಹ ಈವರೆಗೂ ಅವರು ಒಂದು ನಂಬರ್ ಪ್ಲೇಟ್ ಕೂಡ ಕೊಟ್ಟಿಲ್ಲ, ರಿಜಿಸ್ಟ್ರೇಷನ್ ಕೂಡ ಮಾಡಿಸಿಲ್ಲ.
ಎರಡ್ ಸಾವಿರದ ಇಪ್ಪತ್ತು ಹತ್ತು ಹತ್ತು
ಸಂಬಂಧಪಟ್ಟ ಆರ್ ಸಿ ಬುಕ್ ಆಗ್ಲಿ, ಅದರ ರಿಜಿಸ್ಟ್ರೇಷನ್ ದಾಖಲೆ ಪತ್ರಗಳಾಗ್ಲಿ ಕೊಟ್ಟಿಲ್ಲ. ಅದನ್ನ ಕೊಡಿ ಅಂತ ಹೇಳಿದ್ರು ಸಹ ಅದು ಇಲ್ಲ, ಬೇರೆ ಕಡೆ ಕೊಟ್ಟಿದ್ದೀನಿ ಅಂತ ಹೇಳಿದರೆ ಅವ್ರನ್ನ ಕೂಡ ಬಾಲು ಅನ್ನೋರ್ನ ಕೂಡ ಇವತ್ತು ಕರೆಸಿದ್ದೇವೆ. ಅವ್ರ ಮುಂದೆ ಸಮಕ್ಷಮದಲ್ಲಿ ತೀರ್ಮಾನ ಆಗ್ಲಿ, ನಾವೊಂದು ಅದು ಸತ್ಯತೆ ಗೊತ್ತಾಗ್ಲಿ ಅಂತ ಹೇಳಿದ್ರು ಸಹ ಈ ಶೋರೂಮಿನ I C L showroom K R Pete ಮಾಲೀಕರಾದಂತ ವಿಜಯೇಂದ್ರ ಅವರು ಈವರೆಗೂ ಬಂದಿಲ್ಲ.
ರೈತರನ್ನು
ಐಚರ್ ಶೋರೂಮಿನ ವಿಜೇಂದ್ರಗೆ ಇನ್ನು ಮುಂದೆ ಕಾನೂನು ಕ್ರಮ ತಗೊಳ್ಳಿಕ್ಕೆ ನಾವು ಆರಕ್ಷಕ ಠಾಣೆಗೆ ಮೊರೆ ಹೋಗ್ತೇವೆ. ಮತ್ತೆ ದಿಟ್ಟವಾದಂತ ಈ ಭಾಗದ ರೈತ ಮುಖಂಡರ ಜೊತೆ ಸೇರಿ ಶೋರೂಮಿನ ಮುಂಭಾಗದಲ್ಲಿ ಹೋರಾಟವನ್ನು ಮಾಡ್ತೇವೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಕೂಡಲೇ ಶೋರೂಮಿನ ಮಾಲೀಕರಾದಂಥ ವಿಜೇಂದ್ರ ಅವರು ಈ ಸಮಸ್ಯೆಯನ್ನು ಬಗೆಹರಿಸದಿದ್ರೆ ಮುಂದಿನ ದಿನಮಾನಗಳಲ್ಲಿ ರೈತ ಸಂಘಟನೆ ಜೊತೆಗೂಡಿ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ. ಆನಂದ್ ಅವರ ರೈತ ಆನಂದ್ ಅವರ ಪರವಾಗಿ ಮತ್ತು ಶೋರೂಮಿನ ವಿಳಂಬ ಧೋರಣೆ ಅನ್ಯಾಯವನ್ನು ಪ್ರತಿಭಟಿಸ್ತೇವೆ ಅಂತ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಮೈಸೂರು ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಬನ್ನೂರು ನಾರಾಯಣ್ ಮತ್ತು ಆ, ನಮ್ಮ ಎಲ್ಲ ರೈತ ಮುಖಂಡರುಗಳ ಪರವಾಗಿ ನಮಸ್ಕಾರ.
ಗಾಡಿ ಇಲ್ಲೇ ನಿಲ್ಸಿದ್ರು ಅದೇ.